ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಪಂಚೇಂದ್ರೋಪಾಖ್ಯಾನವು ಯಮನು ಒಂದು ಯಾಗ ಕಾರ್ಯದಲ್ಲಿದ್ದುದರಿಂದ ಲೋಕದಲ್ಲಿ ಜೀವರಾಶಿಯು ಹೆಚ್ಚಿದುದಕ್ಕಾಗಿ ದೇವತೆಗಳು ಬ್ರಹ್ಮನ ಬಳಿಗೆ ಹೋದುದು. ಬ್ರಹ್ಮಾಜ್ಞೆಯಿಂದ ಇಂದ್ರನು ಹಿಂತಿರುಗಿ ನೈಮಿಷಾರಣ್ಯಕ್ಕೆ ಹೋದಾಗ ಪರ್ವತ ಪ್ರಾಂತದಲ್ಲಿ ಬೇರೆ ನಾಲ್ವರು ಇಂದ್ರರನ್ನು ನೋಡಿದುದು. ಇನ್ ದ್ರುಪದನು ವ್ಯಾಸರು ಕೊಟ್ಟ ದಿವ್ಯ ದೃಷ್ಟಿಯಿಂದ ಪಾಂಡವ ದ್ರೌಪದಿಯರ ಪೂರ್ವರೂಪಗಳನ್ನು ನೋಡುವುದು ಹಾಗೂ ದ್ರೌಪದಿಯ ಪೂರ್ವಜನ್ಮ ವೃತ್ತಾಂತವು ಎಂಬ ಇನ್ನೂರ ಹದಿನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ರಾಜ, ಪೂರ್ವಕಾಲದಲ್ಲಿ ದೇವತೆಗಳು ನೈಮಿಷಾರಣ್ಯದಲ್ಲಿ ಸತ್ರಯಾಗವನ್ನು ಮಾಡುತ್ತಿದ್ದರು. ಆ ಯಾಗದಲ್ಲಿ ಯಮನು ಶಾಮಿತ್ರವೆಂಬ ಪಶುವಧ ಕಾರ್ಯವನ್ನು ನಡೆಸುತ್ತಿದ್ದನು. ಆ ಯಾಗ ಕಾರ್ಯದಲ್ಲಿ ಯಮನು ದೀಕ್ಷೆಯನ್ನು ವಹಿಸಿದ್ದುದರಿಂದ ಆತನು ಪ್ರಾಣಿಗಳಲ್ಲಿ ಯಾರನ್ನೂ ಕೊಲ್ಲದೆ ಬಿಟ್ಟನು. ಇದರಿಂದ ಆ ಪ್ರಜೆಗಳ ಆಯುಷ್ಕಾಲವು ಕಳೆದರೂ ಮೃತಿ ಹೊಂದದೆ ಬಹಳವಾಗಿ ವೃದ್ಧಿ ಹೊಂದಿದರು. ಆಗ ಲೋಕದಲ್ಲಿ ಪ್ರಾಣಿಗಳು ಮೇಲೆ ಮೇಲೆ ವೃದ್ಧಿಯಾಗುತ್ತಿರುವುದನ್ನು ಕಂಡು ಭಯಪಟ್ಟು ಇಂದ್ರ, ಚಂದ್ರ, ವರುಣ, ಕುಬೇರರು, ಸಾಧ್ಯರು, ರುದ್ರರು, ವಸುಗಳು, ಅಶ್ವಿನಿ ದೇವತೆಗಳು, ಇನ್ನೂ ಇತರ ದೇವತೆಗಳೆಲ್ಲ ಕೂಡಿ ಲೋಕಕರ್ತನಾದ ಬ್ರಹ್ಮನ ಬಳಿಗೆ ಹೋದರು. ಲೋಕಗುರುವಾದ ಬ್ರಹ್ಮದೇವನನ್ನು ನೋಡಿ, ದೇವ, ಪ್ರಜಾವೃದ್ಧಿಯು ಹೆಚ್ಚಿ ನಮ್ಮೆಲ್ಲರಿಗೂ ಕಷ್ಟವೂ ಹೆಚ್ಚುತ್ತಿದೆ, ನಿನ್ನನ್ನು ಮೊರೆ ಹೋಗುವೆವು ಎಂದರು. ಅದಕ್ಕೆ ಬ್ರಹ್ಮನು, ಎಲೈ, ನೀವೆಲ್ಲರೂ ದೇವತೆಗಳು, ನಿಮಗೆ ಮನುಷ್ಯರಿಂದ ಭಯವೇಕೆ ಎಂದನು. ಅದಕ್ಕೆ ದೇವತೆಗಳು, ಅಯ್ಯೋ, ಭಯವಿಲ್ಲವೆಂದರೇನು? ಈಗ ಮರ್ತ್ಯರು ಅಮರ್ತ್ಯರಾದರು, ಅಂದರೆ ಸಾವಿಲ್ಲದವರಾದರು. ಇದರಿಂದ ನಮಗೂ ಅವರಿಗೂ ಸ್ವಲ್ಪವೂ ಭೇದವಿಲ್ಲದಂತಾಯಿತಲ್ಲವೇ? ಹೀಗೆ ನಮ್ಮಲ್ಲಿ ವಿಶೇಷವೇನೂ ಇಲ್ಲದೆ ಹೋದುದರಿಂದ ನಾವು ಭಯಪಟ್ಟು ಮನುಷ್ಯರಿಗಿಂತಲೂ ನಮ್ಮಲ್ಲಿರುವ ಅತಿಶಯವನ್ನು ನೆಲೆಗೊಳಿಸುವುದಕ್ಕಾಗಿ ನಿನ್ನ ಬಳಿಗೆ ಬಂದೆವು ಎಂದರು. ಆಗ ಬ್ರಹ್ಮನು, ಯಮನು ನಿಮ್ಮ ಸತ್ರಯಾಗದಲ್ಲಿ ವ್ಯಾಪೃತನಾಗಿರುವುದರಿಂದಲೇ ಮನುಷ್ಯರಿಗೆ ಸಾವಿಲ್ಲದಿದೆ. ಯಮನು ಅದೇ ಕಾರ್ಯದಲ್ಲಿ ಮನಸ್ಸಿಟ್ಟಿರುವುದರಿಂದ ಅವೆಲ್ಲವೂ ತೀರಿದ ಮೇಲೆ ಮನುಷ್ಯರಿಗೆ ತಪ್ಪದೆ ಅಂತ್ಯಕಾಲವು ಪ್ರಾಪ್ತವಾಗುವುದು. ಯಮನ ದೇಹಾಂಶವೇ ವಿಭಜನೆ ಮಾಡಲ್ಪಟ್ಟು ನಿಮ್ಮ ಶಕ್ತಿಯು ಅದರಲ್ಲಿ ಸೇರಿ ಅಭಿವೃದ್ಧಿಗೊಳಿಸಲ್ಪಡುತ್ತಿದೆ.
ಆ ಶರೀರವೇ ಅಂತ್ಯಕಾಲದಲ್ಲಿ ಈ ಮನುಷ್ಯರ ಮರಣಕ್ಕೆ ಹೇತುವಾಗುವುದು. ಆಗ ಮನುಷ್ಯರಿಗೆ ಶಕ್ತಿ ಇರುವುದಿಲ್ಲ ಎಂದನು. ಆಗ ದೇವತೆಗಳು ಸೃಷ್ಟಿಕರ್ತನಾದ ಬ್ರಹ್ಮದೇವನು ಹೇಳಿದುದನ್ನು ಕೇಳಿ ಆ ಸತ್ರಯಾಗವು ನಡೆಯುತ್ತಿದ್ದ ಸ್ಥಳಕ್ಕೆ ಹೋದರು. ಬಲಶಾಲಿಗಳಾದ ಆ ದೇವತೆಗಳೆಲ್ಲರೂ ಸೇರಿ ಕುಳಿತುಕೊಂಡಿದ್ದಾಗ ಗಂಗೆಯಲ್ಲಿ ಒಂದು ಬಿಳಿಯ ತಾವರೆಯ ಹೂವು ಕಾಣಿಸಿತು. ಎಲ್ಲರೂ ಆಶ್ಚರ್ಯಪಟ್ಟರು. ಆಗ ಅವರಲ್ಲಿ ಮುಖ್ಯನೆನಿಸಿದ ಇಂದ್ರನು ಅಲ್ಲಿಗೆ ಹೋದನು. ಆಗ ಆತನು ಗಂಗೆಯು ಎಡಬಿಡದೆ ಪ್ರವಹಿಸುತ್ತಿರುವ ಸ್ಥಳದಲ್ಲಿ ಅಗ್ನಿಯಂತೆ ಜ್ವಲಿಸುತ್ತಿರುವ ಒಂದು ಸ್ತ್ರೀ ವ್ಯಕ್ತಿಯನ್ನು ಕಂಡನು. ಆ ಸ್ತ್ರೀಯು ಜಲಾರ್ಥಿನಿಯಾಗಿ ಗಂಗೆಯಲ್ಲಿಳಿದು ಅಳುತ್ತಿದ್ದಳು. ಜ ಅಳು ಕ್ಷಮಿಸಿ ಗಂಗೆಯಲ್ಲಿಳಿದು ಅಳುತ್ತಿದ್ದಳು. ಆಕೆಯ ಕಣ್ಣೀರಿನ ಬಿಂದುವೊಂದು ನೀರಿನಲ್ಲಿ ಬಿದ್ದು ಅದೊಂದು ಸುವರ್ಣದ ತಾವರೆಯ ಹೂವಾಯಿತು. ಇಂದ್ರನು ಆ ಆಶ್ಚರ್ಯವನ್ನು ನೋಡಿ ಆ ಸ್ತ್ರೀಯ ಸಮೀಪಕ್ಕೆ ಹೋಗಿ, ಓ ಕಲ್ಯಾಣಿ, ನೀನು ಯಾರು? ಏತಕ್ಕಾಗಿ ಅಳುತ್ತಿರುವೆ? ನಿಜವನ್ನು ತಿಳಿಸು ಎಂದನು. ಆ ಸ್ತ್ರೀಯು, ಓ ದೇವೇಂದ್ರ, ನಾನೊಬ್ಬಳು ಮಂದಭಾಗಿನಿ. ನಾನು ಅಳುವ ಕಾರಣವನ್ನು ಮುಂದೆ ನೀನೇ ತಿಳಿಯುವೆ. ನಾನು ಯಾರೆಂಬುದು ನಿನಗೆ ತಿಳಿಯುವುದು. ಓ ರಾಜ, ನಾನು ಮುಂದೆ ಹೋಗುವೆನು. ನೀನು ಹಿಂಬಾಲಿಸಿದರೆ ನಾನು ಏತಕ್ಕಾಗಿ ಅಳುವೆನು ಎಂಬುದನ್ನು ನೋಡುವೆ ಎಂದಳು. ಆಕೆಯು ಹೊರಟಳು. ಇಂದ್ರನು ಆಕೆಯ ಹಿಂದೆ ಹೊರಟನು. ಆಗ ಸಮೀಪದಲ್ಲಿರುವ ಒಂದು ಉತ್ತಮವಾದ ಪರ್ವತದ ಮೇಲೆ ರೂಪವಂತನಾದ ಒಬ್ಬ ಯುವಕನು ಸಿದ್ಧಾಸನದಲ್ಲಿ ಕುಳಿತು ಒಬ್ಬ ಯೌವನ ಸ್ತ್ರೀಯೊಡನೆ ಪಗಡೆಯಾಡುತ್ತಿರುವುದನ್ನು ನೋಡಿದನು. ಆ ಯೌವನ ಪುರುಷನು ಆಟದ ಮೇಲಿನ ಜ್ಞಾನದಿಂದ ತನ್ನನ್ನು ಆದರಿಸದಿರಲು ಇಂದ್ರನಿಗೆ ಕೋಪವುಂಟಾಯಿತು. ಆ ಕೋಪದಿಂದ ಇಂದ್ರನು, ಓ ವಿದ್ವಾಂಸ, ನಾನು ಯಾರೆಂದು ಬಲ್ಲೆಯ? ಈ ಲೋಕವು ನನ್ನ ವಶದಲ್ಲಿರುವುದು, ನಾನೇ ಈಶ್ವರನೆಂದು ತಿಳಿ ಎಂದನು. ಇಂದ್ರನು ಹಾಗೆ ಕೋಪಿಸಿಕೊಂಡಿರುವುದನ್ನು ನೋಡಿ ಆ ಮಹಾದೇವನು ನಗುತ್ತಾ ಆತನನ್ನು ಮೆಲ್ಲಗೆ ಕಣ್ಣೆತ್ತಿ ನೋಡಿದನು. ಆ ಪುರುಷನ ದೃಷ್ಟಿಯು ಬಿದ್ದೊಡನೆ ದೇವೇಂದ್ರನು ಸ್ವಲ್ಪನ ಸ್ತಬ್ಧನಾಗಿ ಕಂಬದಂತಾಗಿ ಬಿಟ್ಟನು. ಆ ಆಟವು ಮುಗಿದ ಮೇಲೆ ರೋದನ ಮಾಡುತ್ತಿರುವ ದೇವಕನ್ಯೆಯನ್ನು ನೋಡಿ, ನೀನು ಈತನನ್ನು ನಾನಿರುವ ಸ್ಥಳದ ಸಮೀಪಕ್ಕೆ ಕರೆದುಕೊಂಡು ಬಾ, ಆಮೇಲೆ ಈತನಿಗೆ ಆ ಗರ್ವವು ಬಿಟ್ಟು ಹೋಗುವುದು ಎಂದನು. ಆ ಸ್ತ್ರೀಯು ಅವನನ್ನು ಕೈಯಿಂದ ಮುಟ್ಟಿದೊಡನೆಯೇ ಇಂದ್ರನ ಅವಯವಗಳೆಲ್ಲ ನಿಶ್ಚೇಷ್ಟವಾಗಿ ಆತನು ನೆಲದ ಮೇಲೆ ಬಿದ್ದನು. ಆಗ ಉಗ್ರ ತೇಜಸ್ವಿಯು ಮಹಾತ್ಮನೂ ಆದ ಆ ದಿವ್ಯ ಪುರುಷನು, ಇಂದ್ರ, ಇನ್ನು ಮೇಲೆ ಎಂದಿಗೂ ಹೀಗೆ ಹೆಮ್ಮೆಗೊಳ್ಳಬೇಡ. ಅದು ಉತ್ತಮವಾದ ಆ ಪರ್ವತಕ್ಕೆ ಹೋಗು. ನಿನ್ನ ಬಲವು ವೀರ್ಯವು ಅಪಾರವಲ್ಲವೇ? ಆ ಕಲ್ಲು ಬಂಡೆಯನ್ನೊತ್ತರಿಸಿ ಅಲ್ಲಿನ ರಂಧ್ರದ ನಡುವೆ ಪ್ರವೇಶಿಸಿ ನೋಡು. ಅಲ್ಲಿ ಸೂರ್ಯ ತೇಜಸ್ಸುಳ್ಳ ನಿನ್ನಂಥವರೇ ಕೆಲವರು ಕಾಣಿಸುವರು ಎಂದನು.
ಆತನು ಈ ಆ ಮಹಾಪರ್ವತದ ಗುಹೆಯನ್ನು ತೆರೆದು ಅಲ್ಲಿ ತನಗಿಂತಲೂ ತೇಜಸ್ವಿಗಳಾಗಿ ತನ್ನಂತಿರುವ ನಾಲ್ವರನ್ನು ನೋಡಿದನು. ಅವರನ್ನು ನೋಡಿದ ಮೇಲೆ ಆತನು, ನಾನು ಇವರಂತೆ ಆಗುವನೇನೋ ಎಂದು ಭೀತಿಗೊಂಡನು. ಈಶ್ವರನು ಕೋಪದಿಂದ ಕಣ್ಣುಗಳನ್ನು ತೆರೆದು ನೋಡಿ, ಓ ಇಂದ್ರ, ನೀನು ಮೊದಲು ನನ್ನನ್ನು ಬುದ್ಧಿಯಿಲ್ಲದೆ ಹೆಮ್ಮೆಯಿಂದ ತಿರಸ್ಕರಿಸಿದೆ. ಆದುದರಿಂದ ನೀನು ಈ ಗುಹೆಯೊಳಗೆ ಅಡಗಿರು ಎಂದನು. ದೇವೇಂದ್ರನು ಆತನ ಕೋಪಕ್ಕೆ ಭಯಪಟ್ಟು ಭ್ರಾಂತನಾಗಿ ಪರ್ವತಾಗ್ರದಲ್ಲಿ ಗಾಳಿಯಿಂದ ಆಡಿಸಲ್ಪಟ್ಟ ಅರಳಿ ಎಲೆಯಂತೆ ನಡುಗಿದನು. ಆಗ ದೇವೇಂದ್ರನು ನಡುಗುತ್ತಾ ವಿಶ್ವರೂಪನೂ ಉಗ್ರನೂ ಆದ ಆ ದೇವನಿಗೆ ಕೈಮುಗಿದು ಆತನೊಡನೆ, ಓ ಈಶ್ವರ, ನೀನೇ ಸಕಲ ಲೋಕಕ್ಕೂ ಮೇಲಾದವನು ಎಂದನು. ಈಶ್ವರನು ಅದನ್ನು ಕೇಳಿ ಫಕ್ಕನೆ ನಕ್ಕು ಇಂದ್ರನನ್ನು ಕುರಿತು, ಇಂತಹ ನಡತೆಯುಳ್ಳವರು ಲೋಕದಲ್ಲಿ ನನ್ನ ಅನುಗ್ರಹಕ್ಕೆ ಪಾತ್ರರಲ್ಲ. ಇಲ್ಲಿರುವವರು ಹಿಂದೆ ನಿನ್ನಂತೆ ನಡೆದುಕೊಂಡವರೇ. ಆದುದರಿಂದ ನೀನು ಈಗ ಗುಹೆಯಲ್ಲಿ ಬಿದ್ದಿರಬೇಕು. ಈಕೆಯು ನಿನಗೆ ಭಾರ್ಯೆಯಾಗುವಳು. ನೀವೆಲ್ಲರೂ ಮುಂದೆ ಮನುಷ್ಯ ಜನ್ಮವನ್ನು ಪಡೆಯುವಿರಿ. ಆ ಜನ್ಮದಲ್ಲಿ ನೀವು ಯಾರಿಗೂ ಸಾಧ್ಯವಿಲ್ಲದ ಕಾರ್ಯಗಳನ್ನು ಮಾಡಿ ಹಲವು ಮಂದಿ ಶತ್ರುಗಳನ್ನು ವಧಿಸುವಿರಿ ಮತ್ತು ದಿವ್ಯಾಸ್ತ್ರಗಳಿಂದ ಮನುಷ್ಯರೊಡನೆ ಯುದ್ಧ ಮಾಡಿ ಶೂರರೆಲ್ಲರನ್ನೂ ಕೊಂದು ಕೊನೆಗೆ ಪುಣ್ಯವಶದಿಂದ ಮೊದಲು ನೀವಿದ್ದ ಉತ್ತಮವಾದ ಈ ಇಂದ್ರಲೋಕಕ್ಕೆ ಬರುವಿರಿ. ಈಗ ನಾನು ಹೇಳಿದುದೆಲ್ಲವನ್ನು ಲೋಕಕ್ಷೇಮಕರಗಳಾದ ಇನ್ನೂ ಇತರ ಕಾರ್ಯಗಳನ್ನು ನೀವು ಭೂಮಿಯಲ್ಲಿ ನೆರವೇರಿಸಬೇಕಾಗಿದೆ ಎಂದನು. ಆಗ ಪೂರ್ವದ ಇಂದ್ರರು, ನಮಗೆ ಮನುಷ್ಯ ಲೋಕದಲ್ಲಿ ದುರ್ಲಭವಾದ ಶಾಪ ಶಾಪ ಮೋಕ್ಷವು ವಿಧಿಸಲ್ಪಟ್ಟಿರುವುದರಿಂದ ನಾವು ದೇವಲೋಕವನ್ನು ಬಿಟ್ಟು ಮನುಷ್ಯ ಲೋಕಕ್ಕೆ ಹೋಗುವೆವು. ಆದರೂ ಯಮ, ವಾಯು, ಇಂದ್ರ, ಅಶ್ವಿನಿ ದೇವತೆಗಳೆಂಬ ಈ ದೇವತೆಗಳೇ ನಮಗೆ ಗರ್ಭಾಧಾನವನ್ನು ಮಾಡತಕ್ಕ ಜನಕರಾಗಲಿ ಎಂದರು. ಹೊಸ ಇಂದ್ರನು ಈ ಮಾತುಗಳನ್ನು ಕೇಳಿ ತಿರುಗಿ ದೇವಶ್ರೇಷ್ಠನಾದ ಶಿವನೊಡನೆ, ನಾನು ಅದೇ ಉದ್ದೇಶ ಕಾರ್ಯೋದ್ದೇಶದಿಂದ ನನ್ನ ರೇತಸ್ಸಿನ ಮೂಲಕವಾಗಿ ನನ್ನ ಅಂಶದಿಂದ ಹುಟ್ಟಿದ ಪುರುಷನೊಬ್ಬನನ್ನು ಇವರಿಗೆ ಐದನೆಯವನನ್ನಾಗಿ ಮಾಡುವೆನು. ನಾನೇ ಸಾಕ್ಷಾತ್ತಾಗಿ ಹುಟ್ಟಲಾರೆನು ಎಂದನು. ಆ ಐದು ಮಂದಿಗೂ ಕ್ರಮವಾಗಿ ವಿಶ್ವಭುಕ್, ಭೂತಧಾಮನು, ಶಿಬಿ, ಶಾಂತಿ ಮತ್ತು ತೇಜಸ್ವಿ ಎಂದು ಹೆಸರು. ಭಗವಂತನಾದ ಶಿವನು ತನ್ನ ಉದಾರ ಸ್ವಭಾವದಿಂದ ಅವರಿಗೆ ಇಷ್ಟವಾದ ಕೋರಿಕೆಗಳನ್ನೇ ಕೊಟ್ಟನು. ಲೋಕವೆಲ್ಲ ಆಶೆಪಡತಕ್ಕ ರಾಜಲಕ್ಷ್ಮಿ ಎಂಬ ಲಲನೆಯನ್ನು ಮನುಷ್ಯ ಲೋಕದಲ್ಲಿ ಅವರಿಗೆ ಭಾರ್ಯೆಯಾಗಿರುವಂತೆ ಆಜ್ಞಾಪಿಸಿದನು. ಆಮೇಲೆ ಆ ಮಹಾದೇವನು ಕೂಡ ಅವರೆಲ್ಲರೊಡಗೂಡಿ ಅಪ್ರಮೇಯನು, ಅನಂತನು, ಅವ್ಯಕ್ತನು, ಅಜನು, ವಿಶ್ವಾತ್ಮಕನು, ಅನಂತ ಸ್ವರೂಪನು, ಪುರಾಣ ಪುರುಷನೂ ಆದ ಶ್ರೀಮನ್ನಾರಾಯಣನ ಸಮೀಪಕ್ಕೆ ಹೋಗಲು ಶ್ರೀ ಮಹಾವಿಷ್ಣುವು ಅವರ ಉದ್ದೇಶಗಳನ್ನೆಲ್ಲ ಹಾಗೆಯೇ ಆಗಲೆಂದು ಆಮೋದಿಸಿದನು ಅಥವಾ ಅನುಮೋದಿಸಿದನು. ಆಮೇಲೆ ಅವರೆಲ್ಲರೂ ದೇವತೆಗಳಲ್ಲಿ ಪ್ರಧಾನನಾದ ನರನನ್ನು ಇಂದ್ರನಿಗೆ ಜನಿಸುವ ಐದನೆಯವನಾದ ಜಿಷ್ಣುವನ್ನಾಗಿ ನಿರ್ಧರಿಸಿ ಭೂಮಿಯಲ್ಲಿ ಹುಟ್ಟಿದರು. ಆಮೇಲೆ ವಿಷ್ಣುವು ತನ್ನ ತಲೆಯಿಂದ ಒಂದು ಬಿಳಿಯ ಕೂದಲನ್ನು ಒಂದು ಕಪ್ಪು ಕೂದಲನ್ನು ತೆಗೆದನು. ಆ ಕೇಶಗಳೇ ದೇವಶಿರೋಮಣಿಯರೆಂಬ ಯಾವ ಸ್ತ್ರೀಯರ ಗರ್ಭವನ್ನು ಗರ್ಭದಲ್ಲಿ ಪ್ರವೇಶಿಸಿ ಬಲರಾಮ ಕೃಷ್ಣ ರೂಪದಿಂದ ಜನಿಸಿದವು. ಉತ್ತರ ದಿಕ್ಕಿನಲ್ಲಿರುವ ಆ ಪರ್ವತ ಗುಹೆಯಲ್ಲಿ ಇಂದ್ರ ರೂಪದಿಂದ ಸೆರೆ ಇಡಲ್ಪಟ್ಟವರೇ ಇಲ್ಲಿ ವೀರರಾದ ಪಾಂಡವರಾಗಿರುವರು. ಅರ್ಜುನನೆಂಬುವನು ಇಂದ್ರನ ಅಂಶವೇ. ಮೊದಲು ಯಾರು ಇಂದ್ರರಾಗಿದ್ದರೋ ಅವರೇ ಈಗ ಪಾಂಡವರಾಗಿ ಹುಟ್ಟಿರುವರು. ದ್ರೌಪದಿಯು ಅವರ ಭಾರ್ಯೆಯಾಗಿರಬೇಕೆಂದು ನಿಯಮಿಸಲ್ಪಟ್ಟಿದ್ದ ರಾಜ್ಯಲಕ್ಷ್ಮಿಯೇ ಎಂದು ತಿಳಿ. ದೈವ ಸಂಕಲ್ಪವಿಲ್ಲದೆ ಬರೀ ಯಾಗ ಬಲದಿಂದ ಭೂಮಿಯಲ್ಲಿ ಇಂತಹ ಸ್ತ್ರೀರತ್ನವು ಹುಟ್ಟುವುದೆಂದರೇನು? ಅವಳ ರೂಪವು ಚಂದ್ರ ಸೂರ್ಯರಂತೆ ಬೆಳಗುತ್ತಿರುವುದು. ಅವಳ ದೇಹಗಂಧವೇ ಒಂದು ಹರಿದಾರಿಯ ದೂರಕ್ಕೆ ವ್ಯಾಪಿಸುವುದು. ರಾಜ, ನಿನ್ನಲ್ಲಿರುವ ಪ್ರೀತಿಯಿಂದ ನಾನು ನಿನಗೆ ದಿವ್ಯ ದೃಷ್ಟಿಯನ್ನು ಕೊಡುವೆನು. ಅದ್ಭುತವಾದ ಬೇರೊಂದು ವರವನ್ನು ಕೊಡುವೆನು. ಪುಣ್ಯಕರಗಳಾದ ಮೊದಲಿನ ದಿವ್ಯ ದೇಹದಿಂದ ಕೂಡಿದ ಪಾಂಡವರ ಪೂರ್ವ ಸ್ವರೂಪವನ್ನು ನೀನೇ ಈಗ ಕಣ್ಣಾರೆ ನೋಡು ಎಂದು ಹೇಳಿ ವ್ಯಾಸನು ರಾಜನಿಗೆ ದಿವ್ಯ ದೃಷ್ಟಿಯನ್ನು ಕೊಟ್ಟನು. ಆಗಲೇ ರಾಜನು ಆ ದಿವ್ಯ ದೃಷ್ಟಿಯಿಂದ ಅವರೆಲ್ಲರೂ ನಿಜರೂಪವಾದ ತಮ್ಮ ದಿವ್ಯ ದೇಹಗಳಿಂದ ಕೂಡಿರುವುದನ್ನು ನೋಡಿದನು. ಅವರ ತಲೆಯಲ್ಲಿ ಝಗಝಗಿಸುವ ಸುವರ್ಣ ಕಿರೀಟಗಳು, ಕಂಠದಲ್ಲಿ ಹೂವಿನ ದಂಡೆ, ಇಂದ್ರ ಅಗ್ನಿ ಸೂರ್ಯರಿಗೆ ಸಮಾನವಾದ ಕಾಂತಿ, ಸುಂದರವಾದ ರೂಪ ಸಂಪತ್ತು, ಒಳ್ಳೆ ಮಧ್ಯವಯಸ್ಸು, ಉಬ್ಬಿದ ಎದೆ, ತಾಳೆಯ ಮರದಂತೆ ಉದ್ದವಾದ ದಿವ್ಯಾಕೃತಿ, ಇಂತಹ ಪುರುಷರನ್ನು ನೋಡಿದನು. ಶುಭ್ರವಾದ ದಿವ್ಯ ವಸ್ತ್ರಗಳಿಂದಲೂ ಸುಗಂಧ ಮಾಲಿಕೆಗಳಿಂದಲೂ ಅಲಂಕೃತರಾಗಿ ಪ್ರತ್ಯಕ್ಷರಾಗಿ ನಿಂತ ತ್ರಿನೇತ್ರರು, ವಸುಗಳು, ರುದ್ರರು, ಆದಿತ್ಯರು ಎಂಬಂತೆ ಸಕಲ ಗುಣವಿಶಿಷ್ಟರಾದ ಪೂರ್ವೇಂದ್ರರನ್ನು, ಇಂದ್ರನಿಗೆ ಸಮಾನವಾದ ರೂಪವುಳ್ಳ ಇಂದ್ರಪುತ್ರನಾದ ಅರ್ಜುನನನ್ನು ನೋಡಿ ದ್ರುಪದನು ಪರಮಾಶ್ಚರ್ಯ ಸಂತೋಷಗಳಿಂದ ಬೆರಗಾದನು. ಆಗ ದ್ರುಪದನು ದೇವ ಮಾಯೆಯನ್ನು ತಿಳಿಯಲು ಶಕ್ಯವಲ್ಲವೆಂದು ಭಾವಿಸಿ ಅತ್ಯಂತ ರೂಪವತಿಯಾಗಿ ಸಾಕ್ಷಾತ್ತಾಗಿ ಬಂದು ನಿಂತ ಚಂದ್ರಾಗ್ನಿಗಳಂತೆ ಕಾಂತಿ ವಿಶಿಷ್ಟಳಾದ ಆ ಕಾಂತಾರತ್ನವನ್ನು ಕಂಡು ಸೌಂದರ್ಯದಲ್ಲಿಯೂ ಕಾಂತಿಯಲ್ಲಿಯೂ ಲೋಕಪ್ರಸಿದ್ಧಿಯಲ್ಲಿಯೂ ಆ ಸುಂದರಿ ಮಣಿಯು ಅವರಿಗೆ ತಕ್ಕ ಪತ್ನಿಯೆಂದು ಭಾವಿಸಿ ಆನಂದ ಪರವಶನಾದನು.
ಆತನು ಬಹಳ ಆಶ್ಚರ್ಯಕರವಾದ ಆ ರೂಪಗಳನ್ನು ನೋಡಿ ಸತ್ಯವತಿಯ ಪುತ್ರನಾದ ವ್ಯಾಸನ ಪಾದಗಳನ್ನು ಹಿಡಿದು, ಓ ಋಷಿಶ್ರೇಷ್ಠ, ನಿನ್ನಲ್ಲಿ ಯಾವುದು ಆಶ್ಚರ್ಯವಲ್ಲ ಎಂದನು. ಆಗ ವ್ಯಾಸನು ಪ್ರಸನ್ನ ಚಿತ್ತನಾಗಿ ದ್ರುಪದನನ್ನು ಕುರಿತು, ಪೂರ್ವಿಕರಾದ ರಾಜಋಷಿಗಳು ಹಿಂದೆ ಇದೇ ವಿಧವಾದ ವಿವಾಹ ವಿಷಯದಲ್ಲಿ ಹೇಗೆ ನಡೆದುಕೊಂಡರೋ ಆ ಚರಿತ್ರವನ್ನು ಈಗ ನಿನಗೆ ಹೇಳುವೆನು ಕೇಳು. ಹಿಂದೆ ಈ ಲೋಕದಲ್ಲಿ ನಿತಂತುವೆಂಬ ಪ್ರಸಿದ್ಧನಾದ ರಾಜನೊಬ್ಬನಿದ್ದನು. ಆತನಿಗೆ ಸಾಲ್ವೇಯ, ಶೂರಸೇನ, ಶ್ರುತಸೇನ, ತಿಂದುಸಾರ, ಅತಿಸಾರರೆಂಬುದಾಗಿ ಅಸ್ತ್ರವಿದ್ಯಾ ನಿಪುಣರಾದ ಐವರು ಮಕ್ಕಳಿದ್ದರು. ಆ ಕ್ಷತ್ರಿಯರೆಲ್ಲರೂ ಭೂಮಿಯನ್ನು ಪಾಲಿಸಲು ಶಕ್ತರಾಗಿ ಯಾಗಗಳನ್ನು ಮಾಡುತ್ತಿದ್ದರು. ಅವರು ಒಬ್ಬರನ್ನೊಬ್ಬರು ಅತಿಕ್ರಮಿಸದೆ ಒಬ್ಬರಿಗೊಬ್ಬರು ಪ್ರಿಯವಾದ ಮಾತುಗಳನ್ನೇ ಆಡುತ್ತಾ, ಪ್ರಿಯವಾದ ಕಾರ್ಯಗಳನ್ನೇ ನಡೆಸುತ್ತಾ, ಈರ್ಷ್ಯಾಸೂಯೆಗಳನ್ನು ಬಿಟ್ಟು ಧರ್ಮವನ್ನು ತಿಳಿದು ಸೌಮ್ಯರಾಗಿದ್ದರು. ಶಿಬಿಯ ಮಗಳಾದ ಭೌಮಾಶ್ ಭೌಮಾಶ್ವಿ ಎಂಬಾಕೆಯು ನಿತಂತುವಿನ ಮಕ್ಕಳಾದ ಆ ಐವರು ರಾಜವೀರರನ್ನು ತಾನೊಬ್ಬಳೇ ಪತಿಗನ್ ಪತಿಗಳನ್ನಾಗಿ ಸ್ವಯಂವರದಲ್ಲಿ ವರಿಸಿದಳು. ಆ ಭೌಮಾಶ್ವಿಯು ಸಮಸ್ತ ನಾರಿಮಣಿಯರಿಗೂ ಮೇಲುಪಂಕ್ತಿಯಂತಿದ್ದಳು. ಗಾಂಧರ್ವ ಸ್ವರ ಮೂರ್ಛೆಗಳೊಡನೆ ಹಾಡುವಳು. ವೀಣೆಯಂತೆ ಇಂಪಾದ ಧ್ವನಿಯುಳ್ಳವಳು. ಸಕಲ ಗುಣ ಸಂಪನ್ನರು, ಕ್ಷತ್ರಿಯ ಶ್ರೇಷ್ಠರು, ನಿತಂತು ರಾಜಕುಮಾರರು ಆದ ಆ ಐವರು ರಾಜರು ರಾಜಕನ್ಯೆಗೆ ಪತಿಗಳಾಗಿದ್ದರು. ಉಶೀನರ ರಾಜ್ಯದ ಶಿಬಿಯ ಮಗಳಾದ ಆ ಭೌಮಾಶ್ವಿಯು ಅಸಮಾನ ಸೌಂದರ್ಯ ಸದ್ಗುಣಗಳಿಂದ ಕೂಡಿದ್ದಳು. ನಿತಂತು ಪುತ್ರರೈವರಿಗೂ ಏಕ ಪತ್ನಿಯಾಗಿದ್ದ ಆಕೆಯು ಆ ಐದು ಪತಿಗಳಿಂದ ಐದು ಮಂದಿ ಪುತ್ರರನ್ನು ಪಡೆದಳು. ಅಣ್ಣ ತಮ್ಮಂದಿರ ಮಕ್ಕಳಾದ ಆ ಐವರು ಕುಮಾರರಿಗೂ ಅದೇ ಹೆಸರುಗಳಾದವು. ಮುಂದೆ ಇವರ ವಂಶದಲ್ಲಿ ಹುಟ್ಟಿದವರಿಗೂ ಕ್ರಮವಾಗಿ ಸಾಲ್ವೇಯ, ಶೂರಸೇನರು, ಶ್ರುತಸೇನರು, ತಿಂದುಸಾರರು, ಅತಿಸಾರರೆಂದೇ ಹೆಸರಾಯಿತು. ಹೀಗೆ ಭೂಮಿಯಲ್ಲಿ ಭೌಮಾಶ್ವಿಯು ಐವರಿಗೂ ಒಬ್ಬಳೇ ಪತ್ನಿಯಾದಳು. ಓ ದ್ರುಪದ, ಹಾಗೆಯೇ ದೇವರೂಪಿಣಿಯಾದ ಈ ನಿನ್ನ ಮಗಳು ಕೂಡ ಈ ನಿನ್ನ ಮಗಳು ಕೂಡ ಐವರಿಗೂ ಪತ್ನಿಯಾಗಿ ಸೃಷ್ಟಿಸಲ್ಪಟ್ಟಿರುವಳೆಂದು ತಿಳಿ. ಇದಲ್ಲದೆ ಓ ಪಾಂಚಾಲ ರಾಜ, ಮುನಿಪುತ್ರಿಯಾದ ನಾಲಾಯಣಿಯು ಅತಿ ಸೌಂದರ್ಯವತಿಯಾಗಿದ್ದರೂ ತಕ್ಕ ಪತಿಯನ್ನು ಪಡೆಯದೆ ಶಿವನನ್ನು ಕುರಿತು ತಪಸ್ಸು ಮಾಡಿ ಐದು ಮಂದಿ ಪತಿಗಳನ್ನು ವರವಾಗಿ ಪಡೆದು ಬಂದಳೆಂದು ಹೇಳಿದೆನಲ್ಲ. ಆ ಸುಂದರಿಯೇ ದೇವರೂಪಿಣಿಯಾದ ನಿನ್ನ ಈ ಮಗಳಾಗಿ ಹುಟ್ಟಿರುವಳು. ಪವಿತ್ರವಾದ ಪೃಷತ ವಂಶದಲ್ಲಿ ಹುಟ್ಟಿದ ಆ ಈ ದ್ರೌಪದಿಯು ಐವರಿಗೆ ಪತ್ನಿಯಾಗಿ ವಿಧಿಸಲ್ಪಟ್ಟಿರುವಳು. ಅಸಮಾನ ರೂಪದಿಂದ ನಾಲಾಯಣಿಯಾಗಿ ಹುಟ್ಟಿದ್ದ ಈಕೆಯು ಮೊದಲು ಮೌದ್ಗಲ್ಯ ಮುನಿಯನ್ನು ಭರ್ತನನ್ನಾಗಿ ಪಡೆದು ಆಮೇಲೆ ಶಿವನಿಂದ ವರವನ್ನು ಪಡೆದಳು. ಓ ರಾಜೋತ್ತಮ, ಈ ದೇವರಹಸ್ಯವನ್ನು ನಿನಗೆ ತಿಳಿಸಿದೆನು. ಇದು ದೇವರಹಸ್ಯವಾಗಿರುವುದರಿಂದಲೇ ಬೇರೆ ಯಾರಿಗೂ ಹೇಳತಕ್ಕುದಲ್ಲ.
ದೇವತೆಗಳ ರಾಜ್ಯಲಕ್ಷ್ಮಿಯು ಪಾಂಡವರಿಗಾಗಿಯೇ ಈ ಮಹಾಯಾಗದಲ್ಲಿ ಹುಟ್ಟಿರುವಳು. ನಿನ್ನ ಮಹಾ ತಪಸ್ಸಿಗಾಗಿ ಈ ಆಕೆಯು ನಿನ್ನ ಮಗಳಾಗಿ ಹುಟ್ಟಿರುವಳು. ದೇವತೆಗಳು ಅಪೇಕ್ಷಿಸತಕ್ಕ ಅದ್ಭುತ ಸೌಂದರ್ಯವುಳ್ಳ ಆ ದೇವಕನ್ಯೆಯು ತಾನು ಮಾಡಿದ ಕರ್ಮಗಳಿಂದ ಈ ಲೋಕದಲ್ಲಿ ದೇವತೆಗಳಾದ ಐವರಿಗೂ ಏಕಪತ್ನಿಯಾಗಿ ಬ್ರಹ್ಮದೇವನಿಂದ ಸೃಷ್ಟಿಸಲ್ಪಟ್ಟಿರುವಳು. ಓ ದ್ರುಪದ ರಾಜ, ಇದನ್ನು ಕೇಳಿದೆಯಷ್ಟೇ, ಇನ್ನು ನಿನ್ನ ಇಷ್ಟಾನುಸಾರವಾಗಿ ನಡೆಸು ಎಂದನು. ಇದು ಇನ್ನೂರ ಹದಿನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.